ಆ ಬೃಂದಾಳಿಂದ ಮನೇಲಿರೋರ ಮನಸ್ಸೆಲ್ಲ ಹಾಳಾಗಿದೆ, ಮನೆ ವಾತಾವರಣನೇ ಹಾಳಾಗಿದೆ. ಅದಕ್ಕೆ ನಾ ಹೇಳಿದ್ದೀನಿ ಅವಳಿಗೆ ಹಬ್ಬ ಮುಗಿದ ನಂತರ ನೀನು ಗಂಟು ಮೂಟೆ ಕಟ್ಕೊಂಡು ಹೋಗು ಅಂತ ಹೇಳಿದ್ದೀನಿ ಅಂತ ಅಜ್ಜಿ ಹೇಳ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು, ಅಜ್ಜಿ ಆ ರೀತಿ ಯಾಕೆ ಹೇಳೋಕ್ಕೋದ್ರಿ, ಅವಳು ಹೋದರೆ ಅವಳ ಜೊತೆ ಸತ್ಯನೂ ಹೊರಟೋಗುತ್ತೆ, ನಾವು ಸತ್ಯ ಏನಂತ ತಿಳ್ಕೊಬೇಕು ಅಂತ ಕಾವೇರಿಯವರು ಹೇಳ್ತಾರೆ. ಸತ್ಯ ಗೊತ್ತಾಗಿದೆ ಅಂತ ಅಗಸ್ತ್ಯ ಅಲ್ಲಿಂದ ಕೂಗಿ ಹೇಳ್ತಾನೆ. ಅಗಸ್ತ್ಯ ಏನು ಹೇಳ್ತಾ ಇದೆಯಾ ಅಂತ ಅಜ್ಜಿ ಕೇಳಿದಾಗ, ಹೌದು ಇದಕ್ಕೆನ್ನೆಲ್ಲ ನಡೆಸ್ತಾ ಇರೋದು ಮಾಡ್ತಾ ಇರೋದು ಆ ಬೃಂದಾನೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ, ಶನಿವಾರದ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತ ಅಂದರೆ, ಎಲ್ಲರೂ ಹಬ್ಬದಲ್ಲಿ ಊಟಕ್ಕೆ ಕೂತ್ಕೊಂಡಿರ್ತಾರೆ, ಎಲ್ಲರಿಗೂ ಬಾಳೆಯಲ್ಲಿ ಹಾಕಿ ಊಟವನ್ನು ಹಾಕಿರ್ತಾರೆ. ಶಶಿಯವರು, ಅಯ್ಯೋ ಊಟ ಎಷ್ಟು ಚೆನ್ನಾಗಿದೆ ಅಂಬಿಕಾ, ನೀನು ಮಾಡಿದ್ದ ಅಂತ ಪ್ರಮೋದಾದೇವಿಯವರು ಕೇಳಿದಾಗ, ಅಯ್ಯೋ ಅಮ್ಮ ಏನು ಹೇಳ್ತಾ ಇದೆಯಾ, ಇದನ್ನು ನೇತ್ರ ಮಾಡಿರೋದು ಅಂತ ಶಶಿಯವರು ಹೇಳ್ತಾರೆ. ಅಷ್ಟೊತ್ತಿಗೆ ರೀ ನನಗೇನು ಅಡುಗೆ ಮಾಡೋಕ್ಕೆ ಬರಲ್ವಾ ಅಂತ ಶಶಿಯವರಿಗೆ ಅಂಬಿಕಾ ಅವರು ಹೇಳ್ತಾರೆ. ಬೃಂದ ಅಗಸ್ತ್ಯನ ಜೊತೆ ಮಾತಾಡಬೇಕು ಅಂತ ಸನ್ನೆ ಮಾಡ್ತಾ ಇರ್ತಾಳೆ. ಅಗಸ್ತ್ಯ ನೋಡೋದಿಲ್ಲ. ಅಗಸ್ತ್ಯನಿಗೆ ಮೊಬೈಲನ್ನು ತೋರಿಸ್ತಾನೆ ಇರ್ತಾಳೆ. ಅಯ್ಯೋ ನನಗೆ ಯಾಕೆ ಇವಳು ಮೊಬೈಲ್ ತೋರಿಸ್ತಾ ಇದ್ದಾಳೆ ಅಂತ ಅಗಸ್ತ್ಯ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಇಷ್ಟೊಂದು ತೋರಿಸ್ತಾ ಇದ್ದಾಳಲ್ಲ ಮೊಬೈಲಲ್ಲಿ ಏನಿದೆ ಅಂತ ಅಗಸ್ತ್ಯ, ನಿಜವಾದ ಅಗಸ್ತ್ಯನಿಗೆ ಗೊತ್ತಿಲ್ಲ ಮೊಬೈಲಲ್ಲಿ ವಿಡಿಯೋ ಇದೆ ಅಂತ. ಕಾವೇರಿಗೆ ಹಳೆ ನೆನಪು ಬಂದಿದೆಯಲ್ಲ, ಹಾಗಾಗಿ ಸ್ವೀಟ್ ತಿನ್ನಿಸು ಅಂತ ಶಶಿ ಅವರು ಹೇಳ್ತಾರೆ. ಕಾವೇರಿಗೆ ಅಗಸ್ತ್ಯ ಸ್ವೀಟ್ ತಿನ್ನಿಸ್ತಾನೆ. ಬೃಂದ ಅಗಸ್ತ್ಯನ ತಿನ್ನೋ ರೀತಿ ನೋಡ್ತಾ ಇರ್ತಾಳೆ. ಕಾವೇರಿನೂ ಅಗಸ್ತ್ಯನಿಗೆ ಸ್ವೀಟನ್ನು ತಿನ್ನಿಸ್ತಾಳೆ. ಬೃಂದ ಅನಿಕಾಳಿಗೆ ಕಿವಿಯಲ್ಲಿ ಗುಸುಗುಸು ಏನೋ ಮಾತಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಶಿಯವರು ಸುಮ್ಮನೆ ಆಗ್ಬಿಡಿ ಅಂತ ಶಶಿಯವರು ಬಾಯಿ ಮೇಲೆ ಬೆರಳನ್ನು ಇಟ್ಕೊಳ್ತಾರೆ. ಹೌದು, ಕಾವೇರಿಗೆ ಸಡನ್ನಾಗಿ ಎಲ್ಲ ನೆನಪು ಬಂತಲ್ಲ, ಅದು ಹೇಗೆ ಹೇಗೆ ಕಾವೇರಿ ಹೇಳು ಕಾವೇರಿ, ಅದು ಯಾವ ಆಸ್ಪತ್ರೆ, ಎಷ್ಟು ಬೇಗ ನೆನಪು ಬಂತು ಅಂತ ಬೃಂದ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಬೃಂದ ಈಗೆಲ್ಲ ಯಾಕೆ ಅದು, ಈಗ ನಾನು ಕೇಳಿದ್ನಾ, ಈಗ ನೀನು ಇಷ್ಟೆಲ್ಲ ಮನೆಯಲ್ಲಿ ಮನೆಯವ್ರ ನೆಮ್ಮದಿನೇ ಹಾಳು ಮಾಡಿ ಹೋಗಿದ್ದೆ, ಈಗ ಮತ್ತೆ ವಾಪಸ್ ಬಂದಿದ್ದೆ, ನಿನಗೆ ನಾಚಿಕೆ ಮಾನ ಇಲ್ವಾ ಅಂತ ನಾ ಕೇಳಿದ್ನಾ? ನಾ ಕೇಳಬೇಕಾ ಆ ರೀತಿ? ಬೇಡ ತಾನೆ, ನಾನು ಆ ರೀತಿ ಏನು ಕೇಳಲ್ಲಮ್ಮ, ನೀನು ಹಬ್ಬದ ಅಡುಗೆ ಇದೆ ಊಟ ಮಾಡು ಅಂತ ಹೇಳ್ತಾರೆ ಪ್ರಮೋದಾದೇವಿಯವರು. ಕಾವೇರಿಯವರು ಊಟ ಮಾಡ್ತಾ ಅಗಸ್ತ್ಯನಿಗೆ ಬಾಯಿಗೆ ಅನ್ನದಗಳು ತಾಗಿರುತ್ತೆ, ಅದನ್ನು ಸೆರಗಿಂದ ಒರೆಸ್ತಾಳೆ. ಅದನ್ನು ನೋಡಿ ಬೃಂದ ಅಲ್ಲಿಂದ ಎದ್ದು ಹೊರಟೋಗ್ತಾಳೆ. ಅವಳ ಹಿಂದೆ ಅವರ ಅಣ್ಣ ಹೊರಟೋಗ್ತಾನೆ, ಅವಳನ್ನ ಹಿಂದೆ ಅನಿಕನು ಹೊರಟೋಗ್ತಾಳೆ. ಅಯ್ಯೋ ಅನಿಕಾ ಊಟ ಮಾಡಮ್ಮ ಅಂತ ಹೇಳಿದಾಗ ಶಶಿಯವರು, ಅಮ್ಮ ಯಾರು ಬೇಕಾದ್ರೆ ಎದ್ದೋಗ್ಲಿ, ನಾವು ಊಟ ಮಾಡೋಣ ಅಂತ ಶಶಿಯವರು ಹೇಳ್ತಾರೆ. ನಂತರ ಊಟ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ. ರವಿ ಅವರು ಅಲ್ಲಿ ಒಳ್ಳೆ ಡೆಕೋರೇಷನನ್ನು ಮಾಡಿಟ್ಟಿರ್ತಾರೆ. ರವಿ ಇದ್ಯಾಕೋ ಡ್ಯಾನ್ಸ್ ಮಾಡೋದಕ್ಕೂ ಅಂತ ಹೇಳಿದಾಗ, ಹಾಂ ಹೌದು ಅಣ್ಣ ಅಂತ ಹೇಳ್ತಾನೆ. ಯಾರು ಡ್ಯಾನ್ಸ್ ಮಾಡ್ತಾರೆ ಅಂದಾಗ, ಇಲ್ಲಿ ನೀನೇ ಮಾಡಬೇಕು ಅಣ್ಣ ಅಂತ ಹೇಳಿದಾಗ ಅಲ್ಲಿ ಹೊರಗಡೆಯಿಂದ ಬರ್ತಾನೆ ಕಳ್ಳ ಅಗಸ್ತ್ಯ. ಬಂದು ನೋಡ್ತಾನೆ, ಅರೆ ಅಗಸ್ತ್ಯ ಬಂದಿದ್ದಾನೆ ಇಲ್ಲಿ, ಅಯ್ಯೋ ಏನು ಮಾಡೋದು, ಈ ಬೃಂದ ನನಗೆ ಯಾಮರ್ಸ್ಬಿಟ್ಲಾ ಅಂತ ಕಳ್ಳ ಅಗಸ್ತ್ಯ ಅಂದ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ನಿಜವಾದ ಅಗಸ್ತ್ಯನಿಗೆ ಬೆಳಗಿನ ಜಾವ ಆ ಬೃಂದ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾಳೆ. ಏಯ್, ನಾ ಏನು ಹೇಳಿದ್ದೀನಿ, ನೀ ಏನು ಮಾಡ್ತಾ ಇದೀಯಾ? ನನ್ನ ಹತ್ರ ಮೊಬೈಲ್ ಎಷ್ಟು ತೋರಿಸಿದ್ರು, ನಾನು ಎಷ್ಟು ಸನ್ನೆ ಮಾಡಿದ್ರು ನೀನು ಮಾತಾಡೋಕ್ಕಾಗಲ್ವಾ ಅಂತ ಹೇಳ್ತಾರೆ ಬೃಂದ. ಕಾವೇರಿ ಜೊತೆ ಯಾವ ರೀತಿ ಮಾತಾಡ್ತೀಯಾ, ಎಷ್ಟು ನಗ್ನಾಗ್ತಾ ಇರ್ತೀಯಾ ಅಂತ ಬೃಂದ ಹೇಳಿದಾಗ, ಹಾಂ ಮತ್ತೆ ಡೌಟ್ ಬರಬೇಡ್ದು ಅಂತ ಅಗಸ್ತ್ಯ ಹೇಳ್ತಾನೆ. ಹೌದು, ಅವಳಿಗೆ ನೆನಪು ಬಂದಿದೆ ಅಂತ ಅಂದ್ಲಲ್ಲ, ನಿನಗೇನಾದರೂ ಕೇಳಿದ್ಲಾ ಬೆಟ್ಟದಿಂದ ತಳ್ಳಿದ್ದು ನೀನೇ ಅಂತ ಅಂತ ಹೇಳಿದಾಗ, ಅರೇ ಇದನ್ನೆಲ್ಲ ಮಾಡಿಸಿದ್ದು ಇವಳ ಅಂತ ಅಗಸ್ತ್ಯನಿಗೆ ಬಹಳ ಕೋಪ ಬರುತ್ತೆ. ಇಲ್ಲಿ ಕಳ್ಳ ಅಗಸ್ತ್ಯ ಹೊರಗಡೆ ನಡ್ಕೊಂಡು ಹೋಗ್ತಾ ಇರ್ತಾನೆ ರೋಡ್ ಮೇಲೆ. ಬೃಂದಾನ್ ಕಡೆಯವರು ಹುಡುಕ್ತಾ ಇರ್ತಾರೆ. ಇವನೇ ನಿಜವಾದ ಅಗಸ್ತ್ಯ ಅಂತ ಅಂದ್ಕೊಂಡು ಅವನ ಹಿಂದೆ ಓಡ್ ಬಂದು ನಾಲ್ಕು ಜನ ನಾಲ್ಕು ದಿಕ್ಕಿಂದ ಅವನ್ನ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದಾಗ ಅಗಸ್ತ್ಯ ಅವರಿಗೆಲ್ಲ ಹೊಡೆದು ಅಲ್ಲಿಂದ ಓಡ್ ಹೋಗ್ತಾನೆ ಕಳ್ಳ ಅಗಸ್ತ್ಯ. ಅವನ್ನ ಮತ್ತೆ ಫಾಲೋ ಮಾಡ್ತಾ ಇರ್ತಾರೆ ಆ ರೌಡಿಗಳು. ಅಗಸ್ತ್ಯ ಬೆಂಕಿ ಹಾಗೆ ಕಣ್ಣು ಬಿಟ್ಕೊಂಡು ನೋಡ್ತಾ ಇರ್ತಾನೆ ಬೃಂದನ. ನನ್ನ ಮಗು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ಬೃಂದಗೆ ಕಾಲ್ ಬರುತ್ತೆ. ರೌಡಿಗಳು ಕಾಲ್ ಮಾಡ್ತಾರೆ, ಮೇಡಮ್ ಅಗಸ್ತ್ಯ ಇಲ್ಲೇ ಇದ್ದಾನೆ, ಇಲ್ಲೇ ನಮಗೆ ಹೊಡೆದು ಇಲ್ಲೇ ಓಡಿ ಹೋಗಿದ್ದಾನೆ, ನಾವು ಹಿಡಿತೀವಿ ಅವನ್ನ ಹಿಡಿತೀವಿ ಅಂತ ರೌಡಿ ಹೇಳ್ತಾನೆ. ಎಷ್ಟು ದುಡ್ಡು ಖರ್ಚಾದರೂ ಅಡ್ಡಿಲ್ಲ, ನಾ ಕೊಡ್ತೀನಿ, ನೀವು ಅವನ್ನ ಹಿಡಿದು ಮತ್ತೆ ಕೂಡ ಹಾಕು ಅಂತ ಬೃಂದ ಹೇಳ್ತಾಳೆ. ಮೇಡಮ್ ಏನಾಯಿತು ಮೇಡಮ್ ಅಂತ ನಿಜವಾದ ಅಗಸ್ತ್ಯ ಕೇಳಿದಾಗ ಆ ಅಗಸ್ತ್ಯ ಸಿಕ್ಕಿದ್ದಾನೆ ಅಂತ ಬೃಂದ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.